ಹಾಯ್ ಮ್ಯಾಮ್, ನಮಸ್ತೆ.
ಹಾಯ್ ಮ್ಯಾಮ್, ನಮಸ್ತೆ.
ಮ್ಯಾಮ್, ಫಸ್ಟ್ ಶಾಪ್ ನೇಮ್ ಹೇಳಿ ma'am.
Ma'am, Sri Kannika Bangles, East Park Road, opposite to Vasavi Mahal,
Okay, Malleshwaram ಎಷ್ಟನೇ ಕ್ಲಾಸಲ್ಲಿದೆ?
eighth cross madam.
Okay ma'am, ಇವಾಗ ಫುಲ್ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತೂ ತುಂಬ ಜನ ಹುಡುಕ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ವೆಡ್ಡಿಂಗ್ ಕಲೆಕ್ಷನ್ಸ್ ಏನೇನಿದೆ ಮ್ಯಾಮ್?
ಮ್ಯಾಮ್ ತೋರಿಸ್ತೀನಿ ಬನ್ನಿ, ತುಂಬ ಕಲೆಕ್ಷನ್ಸ್ ಇದೆ.
ಓಕೆ
ನೀವು ನೋಡಿದ್ರೆ ಲೈಕ್ ಒನ್ ಶಾಪ್ ಡೆಸ್ಟಿನಿ ಅಂತಾರೆ ಗೊತ್ತಾ, ನೀವು ಒಂದು ಮದುವೆ ಐಟಮ್ ತೊಗೊಳಕ್ಕೆ ಬಂದರೆ ನಿಮ್ಗೆಲ್ಲ ಒಂದು ಸಿಗ್ಬಿಡುತ್ತೆ.
ಓಕೆ
ಹಾಂ ಬನ್ನಿ ಮ್ಯಾಮ್, ತೋರ್ಸ ಹೋಗ್ತೀನಿ.
ಓಕೆ
ನೋಡಿ, ಇದು ಫುಲ್ ಕಾಶಿ ಯಾತ್ರೆ ಸೆಟ್ಟು.
ವಾವ್.
ನೋಡಿ, ಫುಲ್ ಕಾಶಿ ಯಾತ್ರೆ ಸೆಟ್ ಇದು.
ಓಕೆ
ಇದರಲ್ಲಿ ನಿಮಗೆ ಕಾಶಿ ಯಾತ್ರೆ ಸೆಟ್ಟಲ್ಲಿ ಒಂದು ಅಂಬ್ರೆಲಾ, ಒಂದು ಸ್ಟಿಕ್, ಒಂದು ಫ್ಯಾನ್,
ಹಾಂ ಓಕೆ ಓಕೆ ಓಕೆ
ಒಂದು ಮಿರರು, ಆಮೇಲೆ ಒಂದು ಹ್ಯಾಂಡ್ ಬ್ಯಾಗ್ ಬರುತ್ತೆ.
ಓಕೆ ಓಕೆ ಟೋಟಲ್ ಎಲ್ಲ ಸೆಟ್ಟು ಒಂದೇ ಹತ್ರ ಸಿಕ್ಬಿಡತ್ತೆ.
ಇಷ್ಟು. ಹಾಂ,
ಹಾಗೆ ನೀವು ಇಲ್ಲಿ ಛತ್ರಿ ಎಲ್ಲ ನೋಡ್ಬೋದು, ತುಂಬ ಡೀಟೇಲಿಂಗ್ ಆಗಿ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಯೂಸ್ ಮಾಡಿರೋ ಐಟಮ್ಸು, ಲೇಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಇಲ್ಲಿ ಬೀಸಣಿಕೆದು ನೋಡೋದಾದ್ರೆ ಹತ್ರದಿಂದ ನೋಡಿ ಎಷ್ಟು ಡೀಟೇಲಿಂಗ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಸಕ್ಕದಾಗಿದೆ, ಒಂದಕ್ಕಿಂತ ಒಂದು ಐಟಮು. ಇದು ನೋಡಿ, ವಾವ್, ಕಾಶಿ ಯಾತ್ರೆ set.
ಇದರಲ್ಲಿ ನಿಮಗೆ Huge collections colours ಇರುತ್ತೆ ಮ್ಯಾಮ್. ಇದ್ರಲ್ಲಿ ತುಂಬ ಡಿಫ್ರೆಂಟ್ ಕಲರ್ಸ್ ಇರುತ್ತೆ.
ಓಕೆ, ಡಿಫ್ರೆಂಟ್ ಕಲರ್ಸ್ ಎಲ್ಲ ಇರುತ್ತೆ.
If in case ಅವ್ರು ಕಸ್ಟಮೈಸಿಂಗ್ ಬೇಕು ಅಂದರೆ will make customise also.
Okay, ಎಷ್ಟು ದಿನ ಮುಂಚೆ ಹೇಳಬೇಕು?
ಟೆನ್ ಡೇಸ್ ಮುಂಚೆ, ಏನಕ್ಕಂದರೆ ಇದು ಎಲ್ಲದಕ್ಕೂ ಮಾಡಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ.
ಓಕೆ, ಹಾಂ,
ಬೇರೆ ಅಂದರೆ ವೀಕಲ್ಲಿ ಮಾಡಿ ಕೊಡ್ತೀವಿ ನಾವು.
ಓಕೆ
ಓಕೆ, ನೆಕ್ಸ್ಟು ಅಂತರ್ಪಟ.
ಓಕೆ,
ಅಂತರ್ಪಟ ಅಂದರೆ ನಿಮ್ಗೆ ಗೊತ್ತಲ್ಲ, ಹುಡ್ಗ ಹುಡುಗಿಗೆ ಮಧ್ಯದಲ್ಲಿ ಇದು ಮಾಡ್ತಾರೆ ಗೊತ್ತಾ, ಅದು.
ಹೌದು.
ಅದರಲ್ಲೂ ಅಷ್ಟೇ ನಮಗೆ ಡಿಸೈನ್ಸ್ ತುಂಬ ಕಲೆಕ್ಷನ್ಸ್ ಇದೆ ಮ್ಯಾಮ್ ಇದರಲ್ಲೂ.
ಓಕೆ, ಕಸ್ಟಮೈಸೇಷನ್ ಬೇಕು ಅಂದ್ರೂ ಕಸ್ಟಮೈಸೇಷನ್ ಸಿಗತ್ತೆ.
ಶ್ರೀನಿವಾಸ ಕಲ್ಯಾಣ, ಹಾಂ, ಗಿರ್ಜಾ ಕಲ್ಯಾಣ, ಶ್ರೀನಿವಾಸ ಕಲ್ಯಾಣ, Radhakrishna.
Okay, nice. Okay
ಇಲ್ಲ ನಮ್ಗೆ ಶಿವಪಾರ್ವತಿ ಬೇಕು ಅಂದರೆ ಶಿವಪಾರ್ವತಿ, ಬರೀ ನಮಗೆ ಶ್ರೀನಿವಾಸ ಪದ್ಮಾವತಿ ಬೇಕು ಅಂದರೆ ನಿಮಗೆ ಶ್ರೀನಿವಾಸ ಪದ್ಮಾವತಿನೂ ಸಿಗುತ್ತೆ.
ಓಕೆ,
ಆಮೇಲೆ ಮುಹೂರ್ತಮ್ಗೆ ಇದು ಅಂತರ್ಪಟ.
oh nice.
ಅಕ್ಷಯ ಬಾ. ಹಾಂ ನೋಡಿ ಮೇಡಮ್, ಇದು ಮುಹೂರ್ತದಲ್ಲಿ ಸ್ಯಾರಿ ಎಲ್ಲ ಗಲೀಜಾಗಬಾರ್ದು, ಪಂಚೆ ಗಲೀಜಾಗಬಾರ್ದು ಅಂದರೆ ಇದು ಟ್ರಾನ್ಸ್ಪರೆಂಟ್ ಸ್ಯಾರಿ ಗಾರ್ಡ್.
Okay ಓಕೆ, ಚೆನ್ನಾಗಿದೆ.
ಇದು ಪೇರು ನಿಮ್ಗೆಲ್ಲ ಒಂದೂ ಸಿಗುತ್ತೆ ನೋಡಿ ಮೇಡಮ್.
ಓಕೆ,
ಈ ಮೇಲೆ ನೋಡ್ತಿದ್ದೀರಾ, ಪೇಟ, ಹುಡುಗಂಗೂ ಪೇಟ ಬೇಕೇ ಬೇಕು ಮದುವೆಲಿ.
ಹೌದು.
ಇದೆಲ್ಲ ನಮ್ಮ ಹತ್ರ ಡಿಫ್ರೆಂಟ್ ಡಿಸೈನ್ಸ್ ಇದೆ. ನಿಮಗೆಲ್ಲ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀನಿ ನಾವು ವಿಡಿಯೋದಲ್ಲಿ.
ಓಕೆ ಓಕೆ
ನಿಮಗೆ ಕಲೆಕ್ಷನ್ ಶಾಪ್ ಬಂದು ವಿಸಿಟ್ ಮಾಡಿದ್ರೆ ತುಂಬ ಕಲೆಕ್ಷನ್ ಸಿಗುತ್ತೆ ಮೇಡಮ್.
ಓಕೆ, ನೈಸ್.
ಓಕೆನಾ? ನೆಕ್ಸ್ಟ್ ಹೋಗ್ತಾನ ಅಂದರೆ ಸಪ್ತಪದಿ.
ಹಾಂ,
ಇದರಲ್ಲೂ ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಓಕೆ
ಸ್ವಲ್ಪ ಜನ ಸಿಂಪಲ್ ಬೇಕು ಅಂದರೆ ಈ ಥರದಕ್ಕೆ ಹೋಗ್ಬೋದು, ಇಲ್ಲ ಆ ಪಾದಕ್ಕೆ ಫಸ್ಟ್ ಹೆಜ್ಜೆಗೆ ಏನು ಇದು ಅಂತ ಆ ಹೆಸರು ನಾವು ಬರ್ದಿರ್ತೀರಿ.
ಓಕೆ ಓಕೆ
ಇದರಲ್ಲೂ ತುಂಬ ಕಲೆಕ್ಷನ್ಸ್ ಇರುತ್ತೆ ನೋಡಿ.
ಓಕೆ ನೋಡಿ ಎಷ್ಟು ಡೀಟೇಲಿಂಗ್ ಆಗಿ ಇದಕ್ಕೂ ಅಷ್ಟೇ ಫುಲ್ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಕೂಡ ಡೀಟೇಲಿಂಗ್ ಆಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಇದರಲ್ಲೂ ತುಂಬ ಕಲರ್ಸ್ ಸಿಗತ್ತೆ ನಿಮಗೆ. ಸಿಂಪಲ್ ಬೇಕು ಇಲ್ಲ ಗ್ರ್ಯಾಂಡಾಗಿ ಬೇಕು ಅಂದ್ರೂ ನೀವು ಚಾಯ್ಸ್ ಮಾಡ್ಬೋದು. ನೋಡಿ ಎಷ್ಟು ವೆರೈಟೀಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ನಾವು ಕೆಲವೊಂದು ಸ್ಯಾಂಪಲ್ಸ್ ಮಾತ್ರ ಇದರಲ್ಲಿ ತೋರಿಸ್ತಾ ಇದ್ದೀವಿ. ಎಲ್ಲದನ್ನು ತೋರಿಸ್ತಾ ಹೋದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಮಿಸ್ ಮಾಡ್ದಲೆ ಶಾಪ್ನ ವಿಸಿಟ್ ಮಾಡಿ ನೀವು ತುಂಬ ಕಲೆಕ್ಷನ್ಸ್ನ ನೋಡ್ಬೋದು.
ಮೇಡಮ್ ಇದು ನೋಡ್ತಿದ್ದೀರಲ್ಲ, ಕೊಬ್ಬರಿ ಮೇಲೆ ವೆಂಕಟೇಶ್ವರ ಪದ್ಮಾವತಿ ಥರ ನಾವು ಹ್ಯಾಂಡ್ ಕ್ರಾಫ್ಟು ಮಾಡಿ ಕೊಡ್ತೀರಿ ನಿಮಗೆ.
ಓಕೆ ಓಕೆ, ನೈಸ್, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ.
ಇದರಲ್ಲಿ ನಿಮಗೆ ಕಸ್ಟಮೈಸಿಂಗು ಮಾಡಿ ಕೊಡ್ತೀರಿ ಮೇಡಮ್.
ಓಕೆ, ಹುಡ್ಗ ಹುಡ್ಗಿ ಹೆಸರು ಏನಾದ್ರು ಬೇಕು ಅಂದರೆ?
ಓಕೆ, ಹುಡುಗ ಹುಡುಗಿ ಎಷ್ಟು ಕಾರ್ವಿಂಗ್ ಮಾಡಿಕೊಡ್ತೀರಿ ನಾವು ಇದರಲ್ಲೆಲ್ಲ.
ಓಕೆ,
ಲೈಕ್ ಅವ್ರಿಗೆ ಇಂಡಿವಿಜುವಲ್ ಆಗ್ಲಿಕ್ಕೆ ನಮಗೆ ಇದೇ ಬೇಕು ಅಂತ ಪರ್ಟಿಕ್ಯುಲರ್ ಆಗಿರ್ತಾರೆ, ಅದನ್ನು ಕಾರ್ವಿಂಗ್ ಮಾಡಿ ಕೊಡ್ತೀವಿ ನಾವು.
ಹಾಂ, okay okay nice.
Next ನೋಡಿ ಸೇರು, ಇದರಲ್ಲೂ different sizes ಇದೆ, ಎರಡು ಮೂರು ಥರ ಸೈಜಸ್ ಇದೆ, ಸ್ಮಾಲು ಬಿಗ್ಗು ಮೀಡಿಯಮು ಅಂತ.
Okay okay ಓಕೆ ಓಕೆ
ಮನೆಗೆ ಮಡ್ಲ ತುಂಬಿಸ್ಕೋತಾರೆ ಗೊತ್ತಾ ಹುಡುಗಿಗೆ, ಆ ಥರದ್ದು ಇರುತ್ತೆ ನೋಡಿ ಇದು.
ಹಾಂ, ಓಕೆ, ನೈಸ್, ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ.
ಇದರಲ್ಲೂ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಹಾಂ, ನೆಕ್ಸ್ಟ್ ಮೇಡಮ್ ಪ್ಲೇಟ್ಸ್ ಡೆಕೋರ್ಸ್ ಇದೆ ನೋಡಿ, ಈ ಥರ ಡಿಫ್ರೆಂಟು.
ಓಕೆ ಓಕೆ
ಇದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ.
ಓಕೆ, ಇದು ಪಾದ ತೊಳೆಯೋದಕ್ಕೆ ಅಥವಾ ಆಲ್ ಇನ್ ಒನ್ ಥರ.
ಹಾಂ, ಅದಕ್ಕೂ ಯೂಸ್ ಮಾಡ್ಬೋದು. ಆಮೇಲೆ ಅಷ್ಟು ಜರಡಿ ಡಿಸೈನ್ ಜರಡಿ.
ಓಕೆ, ಹಾಂ, ಓಕೆ. ನೋಡಿ ಇದು ಜರ್ಡಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಎಲ್ಲ ಮಾಡಿ ಫುಲ್ ಡೆಕೋರೇಟ್ ಮಾಡಿದ್ದಾರೆ. ಇದು ಸಿಂಪಲ್ ಕಲೆಕ್ಷನಲ್ಲಿದೆ. ಇನ್ನು ಗ್ರ್ಯಾಂಡ್ ಬೇಕಂದರೆ ಗ್ರ್ಯಾಂಡ್ ಕಲೆಕ್ಷನ್ಸಲ್ಲೂ ಸಿಗತ್ತೆ.
ಹಾಂ, ನೆಕ್ಸ್ಟು ಮೇಡಮ್ ಇದು ಬಾಗ್ನ ಕೊಡಮರ ಗೌರಿ ಬಾಗ್ನ.
ಗೌರಿ ಬಾಗ್ನ.
ಇದರಲ್ಲಿ ಟೂ ಟೈಪ್ಸ್ ಇದೆ ನಮ್ಮ ಹತ್ರ, ಗೌರಿ ಇರೋದು ಇದೆ, ಪ್ಲೈನು ಇದೆ, ಎರಡು ಥರ ಇದೆ ನಮ್ಮ ಹತ್ರ ಮೇಡಮ್ ಇದೆಲ್ಲ.
ಓಕೆ ಓಕೆ ಓಕೆ,
ಆಮೇಲೆ ನೆಕ್ಸ್ಟ್ ಹೋಗ್ದ ಹುಡ್ಗನ ಕೈಯಲ್ಲಿ ಕೊಡ್ತಾರೆ ಗೊತ್ತಾ ಕಾಶಿ ಯಾತ್ರೆಗೆ ಹೋಗ್ಬೇಕಾದ್ರೆ, ಈ ಥರ ಡಾಲ್ಸು, ಈ ಥರದ್ದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ಮೇಡಮ್.
ಹಾಂ, ಹೌದು ಹೌದು. ಓಕೆ, ಚೆನ್ನಾಗಿದೆ. ಇದರಲ್ಲೂ ಕಲರ್ಸ್ ಎಲ್ಲ ಇದೆಯಾ?
ಇದರಲ್ಲೂ ಕಲರ್ಸ್ ಇದೆ ಮೇಡಮ್.
ಓಕೆ, ಇಲ್ಲಿ ನೋಡಿ, ಇಲ್ಲಿ ಎರಡು ಕಲರ್ ಇದೆ, ಒಂದು ಬ್ಲೂ ಮತ್ತು ರೆಡ್, ಹಾಗೆ ಇನ್ನು ಬೇರೆ ಬೇರೆ ಕಲರ್ಸ್ ಇದೆ.
ಈಗ ಆ ಥರದಲ್ಲೇ ಇವಾಗ ಹುಡ್ಗನ ಕೈಯಲ್ಲಿ ಚ ಅದೇ ಈ ತೆಂಗಿನಕಾಯಿ ಕೊಟ್ಟು ನೋಡಿ, ಈಗ ತೆಂಗಿನಕಾಯಿಗೆ ಇದು ಕ್ಲಾತ್, ಇದು ಒಂದು ಚಂಬು ಮುಹೂರ್ತಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಗೊತ್ತಾ, ಆ ಥರ ಹುಡ್ಗನ ಕೈಯಲ್ಲಿ.
ಹಾಂ, ಕ್ಯಾಪ್. ಓಕೆ ಓಕೆ, ಹೌದು.
ಮತ್ತು ಇದು ಕೊಕೊನಟ್ ಕ್ಲಾತ್
ಓಕೆ
ಇಲ್ಲಿದೆ ನೋಡ, ಕೊಕೊನಟ್ is just ತೋರಿಸ್ತಾ ಇದೆ ನೋಡಿ ಸ್ಯಾಂಪಲ್ ಆಗಿ.
okay,
ಹಿಂಗೆ ನೋಡಿ ಈ ಥರ Cover ಆಗುತ್ತೆ ಇದು,
oh nice. ಓಕೆ
ಹಿಂಗೆ ಕವರ್ ಆಗುತ್ತೆ
ಓಕೆ, ಅದನ್ನು ಜಸ್ಟ್ ಇಲ್ಲಿ ಫಿಕ್ಸ್ ಮಾಡಿದರೆ ಆಯಿತು, ಮುಗೀತು.
ಅಷ್ಟೇ. ಹಿಂಗಿಟ್ಟೆ ಮುಗೀತು.
ಓಕೆ, ನೈಸ್, ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ನೋಡಿ, ಪರ್ಲ್ ಡಿಸೈನಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ.
ಆಮೇಲೆ ಇದು ನೋಡಿ ಬುಟ್ಟಿ, ಹುಡ್ಗ ಹುಡುಗಿ ನಿಂತ್ಕೋತಾರೆ ಗೊತ್ತಾ ಬುಟ್ಟಿ ಮೇಲೆ, ಆ ಥರದಲ್ಲಿ ತುಂಬ ಡಿಸೈನ್ಸ್ ಇದೆ ಮೇಡಮ್.
ಓಕೆ, ಹಾಂ, ಓಕೆ ಮ್ಯಾಮ್, ಇದು ಒಂದು ಡಿಸೈನ್ ಇದೆ.
ಹಾಂ, ಎರಡು ಥರ ಡಿಸೈನ್ಸ್ ಇದೆ ನೋಡಿ.
ಓಕೆ, ಇದು ಫ್ಲವರ್ ಶೇಪಲ್ಲಿದೆ, ಅದು ಪ್ಲೈನ್ ಸರ್ಕಲ್ ಬುಟ್ಟಿ ಥರ ಇದೆ. ಇದರಲ್ಲೂ ನಿಮಗೆ ಏನು ಡಿಸೈನ್ಸು ಕಲೆಕ್ಷನ್ಸ್ ಬೇಕಾದ್ರೂ ಸಿಗತ್ತೆ. ನೋಡಿ, ಇದು ಹತ್ರದಿಂದ ತೋರಿಸ್ತೀನಿ, ಎಷ್ಟು ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನೀವು ನೆಕ್ಸ್ಟ್ ನೋಡ್ತಿದ್ದೀರಾ, ಈಗ ನೆಕ್ಸ್ಟ್ ಹುಡ್ಗ ಹುಡುಗಿಗೆ ಮದುವೆ ಎಲ್ಲ ಆದಮೇಲೆ ಫಿಂಗರ್ ರಿಂಗ್ ಹಾಕಿ ಮಾಡ್ತಾರೆ ಗೊತ್ತಾ, ಆ ಥರದಕ್ಕೆ ಬಿಂದಿಗೆ ಗೇಮ್ ಆಡ್ಸೋದಕ್ಕೆ ಆ ಥರ ಬಿಂದಿಗೆ ಇದೆ.
ಹೌದು, ಗೇಮ್ ಆಡ್ಸೋದಕ್ಕೆ. ಓಕೆ ಓಕೆ,
ಇಲ್ಲ ಒಬ್ಬೊಬ್ಬರು ಡಿಸೈನ್ ಇರೋದೇ ನಮ್ಗೆ ಹಾಲ್ದಾರಕ್ಕೆ ಬೇಕು ಅಂತ ಅಂದಾಗ ಅದನ್ನು ಮಾಡ್ಬೋದು.
ಹೌದು.
ಆ ಥರ ಇದರಲ್ಲೂ ಅಷ್ಟೇ ಮ್ಯಾಮ್, ನಮ್ಮ ಹತ್ರ ತುಂಬ ಡಿಸೈನ್ಸ್ ಇದೆ.
Okay
ಇದು ಆಮೇಲೆ ಕಳ್ಶಕ್ಕೆ ಹುಡ್ಗನ ವೆಲ್ಕಮಿಂಗ್ಗೆ ದೇವಸ್ಥಾನದಿಂದ ಕರ್ಕೊಂಬರ್ಬೇಕಾದ್ರೆ ಯೂಸ್ ಮಾಡ್ಬೋದು ಇದನ್ನು ಇದ್ರೊಳಗಡೆ.
okay ಓಕೆ, ನೈಸ್, ತುಂಬ ಚೆನ್ನಾಗಿದೆ ಇದು. ಡೆಕೋರೇಷನ್ ಮಾತ್ರ ಒಂದಕ್ಕಿಂತ ಒಂದು ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ.
Okay ma'am, next.
No, ಆಮೇಲೆ ನೆಕ್ಸ್ಟ್ ಮ್ಯಾಮ್ ನೀವು ಹೋಗ್ತಾ ಡಾಲ್ಸ್ ಇದು ಇವಾಗ ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಬಂದಿದೆಲ್ಲ, ರಿಂಗ್ ಪ್ಲ್ಯಾಟರ್ಸು, ಲೈಕ್ ಎಂಗೇಜ್ಮೆಂಟ್ ಪ್ಲ್ಯಾಟರು, haldi set, mehndi sets, half sari function, maternity ಇದು ಲೈಕ್ ಎಲ್ಲ ಥರದ್ದು ನಮ್ಮ ಹತ್ರ ಇದೆ ಮೇಡಮ್.
Okay. ಹೌದು, ಹಳದಿಗೆ. ಹಾಂ. Okay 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 ಓಕೆ
ಶ್ರೀಮಂತ ಸೆಟ್ಟು, ಆ ಥರದ್ದೆಲ್ಲ different different designs, different different doll sets ಇದೆ ನೋಡಿ. ನೀವು ನೋಡ್ತಾ ಹೋಗ್ಬೋದು, ನಾವೆಲ್ಲ ಇದು ನೋಡ್ಬೋದು ನೋಡಿ.
okay.
ನೋಡಿ ತುಂಬ ಕಲೆಕ್ಷನ್ ನೋಡಿ.
ಹಾಂ.
ಇದು ರಿಂಗ್ ಪ್ಲ್ಯಾಟರ್ಸು, ಹೋಮ್ ಸೆರೆಮನಿದಿದೆ.
ಓಕೆ ಓಕೆ
ನೆಕ್ಸ್ಟ್ ನೀವು ಹೋಗ್ತಾ ಹೋದರೆ ಇದರಲ್ಲಿ ನಿಮಗೆ ತುಂಬ ಹೆವಿ ಆಯ್ತಪ್ಪ, ನಮಗೆ ಸಿಂಪಲ್ ಬೇಕು ಅಂದರೆ ನಿಮಗೆ ಸಿಂಪಲ್ಲು ಸಿಗುತ್ತೆ ಮೇಡಮ್.
ಓಕೆ.
ನೋಡಿ ಇದು ಹೋಮ್ ಸೆರೆಮನಿ, ಹೋಮ್ ಹೋಮ್ ಹೋಮಿಂಗು ನೋಡಿ ಅದೂ ಸಿಗುತ್ತೆ.
ಹಾಂ. ಓಕೆ.
ಇವಾಗ ಇನ್ ಕೇಸ್ ನಮ್ಗೆ ಕಸ್ಟಮೈಸಿಂಗ್ ಬೇಕು ಅಂದರೆ ನಿಮಗೆ ಕಸ್ಟಮೈಸಿಂಗು ನಾವು ಈ ಥರದಲ್ಲಿ ಮಾಡಿ ಕೊಡ್ತೀವಿ.
ಮಾಡಿಕೊಡ್ತೀರಾ? ಓಕೆ.
ಬಟ್ ಅವರು ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆ ಹೇಳಬೇಕಾಗತ್ತೆ, ಏನಕ್ಕಂದರೆ ಅವ್ರಿಗೆ ಸ್ವಲ್ಪ ಡಿಫ್ರೆಂಟ್ ಐಡಿಯಾಸ್ ಇರುತ್ತೆ, ನಮ್ಗೆ ಈ ಥರನೇ ಬೇಕು ಅಂತ ಅದು ಮಾಡಿ ಕೊಡ್ತೀವಿ ನಾವು.
ಹೇಳ್ಬೇಕು. ಓಕೆ. ಹೌದು ಹೌದು. ಓಕೆ
ಅಲ್ಲಿ ಶ್ರೀಮಂತ ಅಷ್ಟೇ, ಶ್ರೀಮಂತದ ಗೊಂಬೆ ಇದರಲ್ಲಿ ಸ್ಯಾರಿ Single ಇಲ್ಲ ನಮ್ಮ ಫ್ಯಾಮಿಲಿ ಜೊತೆಲಿ ಬೇಕು ಅಂದರೆ ನಮ್ಮ ಫ್ಯಾಮಿಲಿ ಜೊತೆಲೂ ನಿಮಗೆ ಕಸ್ಟಮೈಸಿಂಗ್ ಮಾಡಿ ಕೊಡ್ತೀರಿ.
okay. Single. Okay
ನಮ್ಮ ಹತ್ರ ಇದೆ, ನಾನು ಸ್ಯಾಂಪಲ್ಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ ಓಕೆ
ನೋಡಿ ಮೇಡಮ್, ಉಪನಯನ ಶಾಸ್ತ್ರದ್ದು ಇದೆ.
ಓಕೆ.
ಎಲ್ಲ ಥರ ಹೋಮಿಂಗ್ ಗ್ರೂಮಿಂಗ್ ಏನು ಬೇಕೋ ಆ ಥರದ್ದೆಲ್ಲ ಮಾಡಿ ಕೊಡ್ತೀನಿ ನಿಮಗೆ.
ಚೆನ್ನಾಗಿದೆ. ಓಕೆ. ಸೊ ನಿಮಗೆ ಯಾವ ರೀತಿ ಶ್ರೀಮಂತ ಫಂಕ್ಷನ್ ಆಗಿರ್ಬೋದು, ರಿಂಗ್ ಸೆರೆಮನಿ, ಯಾವುದೇ ರೀತಿ ಫಂಕ್ಷನ್ ಆಗಿರ್ಬೋದು, ಅದಕ್ಕೆ ರಿಲೇಟೆಡ್ ಪ್ರತಿಯೊಂದು ಗೊಂಬೆಗಳು ಇಲ್ಲಿ ನಿಮಗೆ ಸಿಗತ್ತೆ. ಸೊ ನೀವು ಮುಂಚೆ ಏನಾದರೂ ಕಸ್ಟಮೈಸೇಷನ್ ಬೇಕು ಅಂದರೆ ಮುಂಚೆನೇ ಆರ್ಡರ್ ಕೊಟ್ಟರೆ ಆಯಿತು.
ನೋಡ್ತಿದ್ರಲ್ಲ, ಇದು ಮೇಲ್ ಮುಸ್ಕು.
ಓಕೆ
ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಮೇಡಮ್. ನೋಡ್ಸ್ತೀನಿ ನೋಡಿ. ಮೇಲ್ ಮುಸ್ಕು ಅಂದರೆ ಸ್ವಲ್ಪ ಜನ ಗೊತ್ತಾಗೋದಿಲ್ಲ.
ಓಕೆ.
ಈ ಥರ ಮೇಲ್ ಮುಸ್ಕು ಮದುವೆ ಹೆಣ್ಗೆ, ಬ್ರೈಡ್ಗೆ ಈ ಥರ ಹಾಕೋದು.
ಮದುವೆ ಹೆಣ್ಣಿಗೆ. ಓಕೆ.
ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಮ್ಯಾಮ್.
ಹಾಂ.
ಗೋಲ್ಡ್ ಕಲರು ಇದೆ,
ಓಕೆ
ಹಾಕೊಂಡಿರು ನೋಡಿ. ಈ ಥರ ಗೋಲ್ಡು, ರೆಡ್ಡು ಆ ಥರ.
ಓಕೆ.
ಅಲ್ಲ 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 ಅಲ್ಲಿ ನೋಡ್ಬೇಕು ನೋಡಿ.
ಚೆನ್ನಾಗಿದೆ.
ಇದರಲ್ಲಿ ತುಂಬ ಕಲರ್ ಕಲರ್ಸ್ ಇದೆ ಮ್ಯಾಮ್.
ನೀವು ರೆಡ್ ಪಿಂಕ್ ಪ್ರಿಫರ್ ಮಾಡ್ತೀರಾ ಅಂದರೂ ಆ ಕಲರ್ಸಲ್ಲೂ ಇದೆ. ಇಲ್ಲ ನಮಗೆ ಗೋಲ್ಡ್ ಕಲರಲ್ಲಿ ಬೇಕು ಅಂದ್ರೂ ಅದರಲ್ಲೂ ತುಂಬ ಡಿಸೈನ್ಸು ಕಲೆಕ್ಷನ್ಸ್ ಇದೆ.
ಇದು ಚಾದರು, ಬ್ರೈಡ್ನ ಕರ್ಕೊಂಡು ಹೋಗ್ತಾರೆ ಗೊತ್ತಾ, ಆ ಥರ ಮ್ಯಾಮ್ ಇದು.
ಓಕೆ. ಹಾಂ. ಓಕೆ, ಎಂಟ್ರಿಗೆ.
ಇದರಲ್ಲೂ ನಮ್ಗೆ ಈ ಥರ ಎಂಟ್ರಿಗೆ ನೋಡಿ, ಈ ಥರ ತುಂಬ ಡಿಸೈನ್ಸ್ ಇದೆ ನಮ್ಮ ಹತ್ರ, ಕಲೆಕ್ಷನ್ಸ್ ತುಂಬ ಇದೆ.
ಓಕೆ. ಹೌದು, ಚೆನ್ನಾಗಿದೆ.
ನೀವು ಇನ್ ಕೇಸ್ ಕಸ್ಟಮೈಸಿಂಗ್ ಬೇಕು ಅಂದರೆ ನಾವು ಮಾಡಿ ಕೊಡ್ತೀರಿ.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮದುವೆಯಲ್ಲಿ ಬ್ರೈಡ್ನ welcome ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ಲ ಅದು, ಅದರಲ್ಲೂ ತುಂಬ ಗ್ರ್ಯಾಂಡ್ ಆಗಿರೋದು, ಸಿಂಪಲ್ ಆಗಿರೋದು ಎಲ್ಲ ಇದೆ. ತುಂಬಾನೇ ಚೆನ್ನಾಗಿದೆ ಒಂಥರ ನೋಡಿ.
ಹೇಳ್ತಿದ್ರಲ್ಲ ಮಡ್ಲಕ್ಕಿ ಬ್ಯಾಗ್ ಇದು.
ಹಾಂ. ಓಕೆ.
ಇವಾಗ ಹೆಣ್ಣು ಹೆಣ್ಣು ಹೆಣ್ಗೆ ಮಡ್ಲಕ್ಕಿ ತುಂಬೆ ತುಂಬ್ತಾರಲ್ಲ ನೋಡಿ, ಇದು ಮಡ್ಲಕ್ಕಿ ಬ್ಯಾಗ್.
ಓ, ಉಡಿ ತುಂಬ್ತಾರಲ್ಲ.
ಹಾಂ, ಆಮೇಲೆ ಇವ್ರು ಲೇಟರ್ ಆನ್ ಅವ್ರು ಪೋಟ್ಲಿ ಥರನೂ ಯೂಸ್ ಮಾಡ್ಕೊಳ್ಬೋದು, ಹ್ಯಾಂಡ್ ಬ್ಯಾಗ್ ಥರನೂ ನೋಡಿ ಈ ಥರ ಐತೆ
ಓಕೆ. ಓ ನೈಸ್. ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಮಡ್ಲಕ್ಕಿ ಬ್ಯಾಗ್.
ನೋಡಿ.
ಚೆನ್ನಾಗಿದೆ ಐಡಿಯಾ.
ತುಂಬ ಇದರಲ್ಲೂ ಕಲರ್ಸ್ ಇದೆ ಮ್ಯಾಮ್. ಈಗ ಜಸ್ಟ್ ನಮ್ಮ ಹತ್ರ ಗೋಲ್ಡ್ ಕಲರ್ ಮಾತ್ರ ಇದೆ.
ಓಕೆ
ಸ್ಟಾರ್ಟಿಂಗಲ್ಲಿ ನಮ್ಮ ಹತ್ರ ಎಲ್ಲ ಕಲರ್ಸು ಇದೆ.
ಓಕೆ.
ಆಲ್ಮೋಸ್ಟ್ ಎಲ್ಲ ನಮಗೆ ಕಲರ್ ಗೋಲ್ಡೇ ಬೇಕು ಗೋಲ್ಡೇ ಬೇಕು ಅಂದರು
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಮದುವೆ ಹೆಣ್ಣಿಗೆ ಹುಡಿ ತುಂಬೋದಿಕ್ಕೆ ಅದು ಹಾಗೂ ಯೂಸ್ ಮಾಡ್ಬೋದು, ಹಾಗೆ ಪೋಟ್ಲಿ ಥರನೂ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಐಡಿಯಾ.
ಅಪ್ಪ ಕೊಟ್ಟೆ ಇಲ್ಲಪ್ಪ ಯೂಸ್ ಆಗಲ್ವೆಲ್ಲ, ಒನ್ ಟೈಮ್ ಯೂಸ್ ಅಂತ ಅನ್ನೋ ಥರ ನಿಮ್ಗೇನು ಇರೋದಿಲ್ಲ
ಹೌದು, ಚೆನ್ನಾಗಿದೆ ನೋಡಿ.
ನೋಡಿ ಮ್ಯಾಮ್.
ಓ ನೈಸ್.
ಐಡಿಯಾ ಚೆನ್ನಾಗಿದೆ.
ನೋಡಿ, ಹಿಂಗೆ ಯೂಸ್ ಮಾಡ್ಕೊಳ್ಬೋದು ನೋಡಿ,
ಹೌದು, ಚೆನ್ನಾಗಿದೆ, ನೈಸ್. ಅವರಿಗೆಲ್ಲೂ ವೇಸ್ಟ್ ಆಗಲ್ಲ.
ವೇಸ್ಟ್ ಆಗೋದಿಲ್ಲ.
ಹೌದು.
ಹ್ಯಾಂಡ್ ಬ್ಯಾಗ್ ಥರನೂ ಯೂಸ್ ಮಾಡ್ಕೊಳ್ಬೋದು ಅವರು.
ಓಕೆ ಮ್ಯಾಮ್, ಕಳ್ಸೋದ ಐಟಮ್ಸ್ ಏನೇನಿದೆ?
ನೆಕ್ಸ್ಟು ಮೇಡಮ್ ನೋಡಿ, ಈಗ ಕಳ್ಸಿದ ಜರ್ಮನ್ ಸಿಲ್ವರಲ್ಲಿ ಈ ಥರ ಫುಲ್ ಸೆಟ್ ಇದೆ.
ಓಕೆ
ಇಲ್ಲ ನನಗೆ ಸಿಂಗಲ್ ಸಿಂಗಲ್ ಇಂಡಿವಿಜುವಲ್ ಆಗಿ ಬೇಕು ಅಂತ ಅಂದರೆ ನಿಮಗೆ ಇಂಡಿವಿಜುವಲ್ ಆಗು ಸಿಗುತ್ತೆ, like separate separate single single pieces.
okay
ಇಲ್ಲ ನನಗೆ ಬರೀ ದೀಪ ಮತ್ತು ಕಳಶ ಬೇಕು ಅಂದರೆ ನಿಮ್ಗೆ ಅದು ಸಿಗುತ್ತೆ.
okay ಓಕೆ
ಇಲ್ಲ ನಮ್ಗೆ ಫುಲ್ ಸೆಟ್ಟು ಅಂದರೆ ಹಿಂಗೆ ಸಿಗುತ್ತೆ ನೋಡಿ.
okay.
Individual ಅಂದರೆ ಹಾಂ ಫಿಕ್ಸ್ಡ್ ನೋಡಿ, ರಿಮೂವಬಲ್,
ಇದು ಫಿಕ್ಸ್ ಆಗಿದೆ ಆ್ಯಕ್ಚುಲಿ. ನೀವು ಎಲ್ಲೂ ಕಳಸ ಬೀಳತ್ತೆ ಅಂತ ಚಿಂತೆ ಮಾಡೋ ಥರ ಇಲ್ಲ.
ಭಯ ಪಡೋವಂಥದ್ದಿರಲ್ಲ
ಫುಲ್ ಫಿಕ್ಸ್ ಆಗಿರೋದ್ರಿಂದ ಅಲ್ಲಾಡಲ್ಲ, ನೀಟಾಗೆ ಕುತ್ಕೊಂಡಿರತ್ತೆ.
ನೋಡಿ. ಈ ಥರ ಫಿಕ್ಸ್ ಮಾಡ್ಕೊಳ್ಬೋದು.
ಓಕೆ.
ನೋಡ್ತಿದ್ದೀರಲ್ಲ ಇಲ್ಲಿ ಹೇಳಿದ್ನಲ್ಲ, ಇದು ಕಳ್ಸದ ಸೆಟ್ಟು.
ಹಾಂ, ಕಳ್ಸದ ಬಟ್ಲು.
ಇಲ್ಲ ನಮಗೆ ಇಂಡಿವಿಜುವಲ್ ಬೇಕು ಅಂದರೆ ನಿಮಗೆ ಇಂಡಿವಿಜುವಲ್ ಆಗು ಸಿಗುತ್ತೆ.
ಓಕೆ ಓಕೆ.
ಸ್ಮಾಲು ತ್ರೀ ಟೈಪ್ಸು, ಇಲ್ಲ ಸಿಂಗಲ್ ಸಿಂಗಲ್ ಬೇಕು ಅಂದರೆ ಸಿಂಗಲ್ ಸಿಂಗಲ್ ಸಿಗುತ್ತೆ.
ಹಾಂ, ಓಕೆ. Single bowls. Okay.
ಇದರಲ್ಲೂ ಕಲೆಕ್ಷನ್ಸ್ ಜಾಸ್ತಿ ಇದೆ ಮೇಡಮ್. ನಾನು ಒಂದ್ಸತಿ ನಿಮಗೆ ತೋರಿಸ್ತೀನಿ ಬನ್ನಿ.
ಓ ಹಾಂ,
ಇವಾಗ ನೀವೇ ನೋಡ್ತಿದ್ದೀರಾ ಅದೆಲ್ಲ rental jewelleries madam.
Okay. Rent ಎಷ್ಟಿಂದ start ಆಗುತ್ತೆ ma'am, starting price?
Ma'am ma'am starting from two five ಇಂದ ಶುರು ಆಗುತ್ತೆ. ಅದು simple set ma'am.
Okay, full ಮದುವೆ ಹೆಣ್ಣಿಗೆ.
ಹಾಂ, ಸಿಂಪಲ್ ಅಂದರೆ ಟೂ ಫೈವ್ ಇಂದ ಶುರು ಆಗುತ್ತೆ.
ಓಕೆ ಓಕೆ
ಹೆವಿ ಗ್ರ್ಯಾಂಡ್ ಅಂದರೆ ಡಿಪೆಂಡ್ ಅಪಾನ್ ಸೈಜಸ್, ನೀವು ಯಾವ ಥರ ಸೆಟ್ ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರುತ್ತೆ ಮೇಡಮ್.
ಓಕೆ ಓಕೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನೀವು ರೆಂಟಿಗೆಲ್ಲ ಜ್ಯುವೆಲ್ಸ್ ಪ್ರಿಫರ್ ಮಾಡ್ತೀರಾ ಅಂದರೆ ಒಂದ್ಸತಿ ಶಾಪ್ನ ವಿಸಿಟ್ ಮಾಡಿ. ನಿಮಗೆ ಯಾವ ಥರ ನಿಮ್ಮ ಸ್ಯಾರಿಗೆ ಮ್ಯಾಚ್ ಆಗುತ್ತೋ stone collection, full gold collection ಎಲ್ಲದೂ ಇದೆ. ತುಂಬಾ ಚೆನ್ನಾಗಿದೆ.
ಮೇಡಮ್ ನೀವು ನೋಡ್ತಿದ್ದೀರಲ್ಲ ಎಲ್ಲ ಕುಚ್ಚು ಮೇಡಮ್, ಹೆಣ್ಣು ಮದುವೆ ಹೆಣ್ಗೆಲ್ಲ ಬೇಕಾಗುತ್ತೆ ನೋಡಿ.
ಹಾಂ, ಓಕೆ. ಕೊಡಿ ಮ್ಯಾಮ್, ಎಷ್ಟು ಚೆನ್ನಾಗಿದೆ.
ಇದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ ಮ್ಯಾಮ್ ನಮ್ಮ ಹತ್ರ ನೋಡಿ, ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ ಡಿಸೈನ್ಸ್ ಇದೆ.
ಹಾಂ, ಹೌದು. ಓಕೆ. ವಾವ್, ಸಖತ್ ಗ್ರ್ಯಾಂಡ್ ಆಗಿದೆ. ಓಕೆ.
ನಿಮಗೆ ನಾರ್ಮಲ್
ಓ ನೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಕುಚ್ಚು. ನೀವು ಜಡೆ ಹಾಕಿದಾಗ ಮದುವೆ ಹೆಣ್ಣಿಗೆ, ಮದುವೆ ಹೆಣ್ಣು ಅಷ್ಟೇ ಅಲ್ಲ, ಮದುವೆ ಬ್ರೈಡ್ ಸಿಸ್ಟರ್ಸು, ಕಸಿನ್ಸು ಎಲ್ಲರೂ ನೀವು ಚಂದ ರೆಡಿ ಆಗೋದು ತೊಗೋಬೋದು.
ನಾನ್ ಬ್ರೈಡ್ಸು ವೇರ್ ಮಾಡ್ಬೋದು, ಬ್ರೈಡೇ ಅಂತಲ್ಲ ನಾನ್ ಬ್ರೈಡ್ಸು ಯೂಸ್ ಮಾಡ್ಬೋದು.
ತುಂಬ ಚೆನ್ನಾಗಿದೆ ಕಲೆಕ್ಷನ್.
ಸ್ಟಾರ್ಟ್ ಮ್ಯಾಮ್ ನೀವು ನೋಡ್ತಿದ್ರಲ್ಲ ನೋಡಿ, ಫುಲ್ ಹಲ್ದಿ ಸೆಟ್ಸು ಇದೆ ಇದರಲ್ಲಿ.
ಓಕೆ.
ಇದಕ್ಕೆ ಹೆಂಗೂ ಬ್ರೈಡ್ಗೆ ಬೇಕೇ ಬೇಕು ಹಲ್ದಿ ಸೆಟ್ಟು ಅರ್ಶಿನ ಶಾಸ್ತ್ರಕ್ಕೆ.
ಹೌದು.
ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ, pink, blue, red, yellow, purple, ಆ ಥರ ಎಲ್ಲ.
Okay okay. ಸೊ ಸ್ಯಾರಿ ಯಾವ ಕಲರ್ ಇರುತ್ತೋ ಅದಕ್ಕೆ ಮ್ಯಾಚಿಂಗ್ ಅವರು ತೊಗೋಬೋದು, ಅದಕ್ಕೆ ಸೂಟಬಲ್ ಆಗಿ ಮ್ಯಾಚ್ ಮಾಡ್ಕೋಬೋದು.
ಅವ್ರ ಅವ್ರ ಡ್ರೆಸ್ ಕಾಸ್ಟ್ಯೂಮ್ ಯಾವ ಥರ ಇರುತ್ತೋ ಅವರು ಅದನ್ನು ಕ ಸೂಟಬಲ್ ಆಗಿ ಮಾಡ್ಕೊಳ್ಬೋದು. ಇಲ್ಲ ನನಗೆ ಫುಲ್ಲು ಈ ಥರ ಹೆವಿಯಲ್ಲಿ ಬೇಕು ಅಂದರೆ ನೋಡಿ ಹೆವಿಯಲ್ಲೂ ಸಿಗುತ್ತೆ.
ಓಕೆ ಓಕೆ. ನಂಗೆ ಯೆಲ್ಲೋ ಕಲರೇ ಪ್ರಿಫರ್ ಮಾಡ್ತೀರಾ ಅಂತ ಅಂದರೆ ಹಳದಿಗೆ ಅದರಲ್ಲೂ ಇದೆ. ಪರ್ಲಲ್ಲಿ ಬೇಕಂದರೆ ಪರ್ಲ್ ಕಲೆಕ್ಷನ್ಸ್ ಇದೆ. ತುಂಬ ಚೆನ್ನಾಗಿದೆ. ನೀವು ಯಾವ ಥರ ಪ್ರಿಫರ್ ಮಾಡ್ತೀರೋ ಆ ಥರ ನಿಮಗೆ ಕಲೆಕ್ಷನ್ ಸಿಗತ್ತೆ. ಸೊ ನೀವು ಒಂದ್ಸತಿ ಶಾಪ್ ವಿಸಿಟ್ ಮಾಡಿದರೆ ನೀವು ಎಲ್ಲ ಥರ ಕಲೆಕ್ಷನ್ಸ್ನು ನೋಡಿಬಿಟ್ಟು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು.
ನಂಗೆ ಸಿಂಪಲ್ ಬೇಕು ಅಂದರೆ ಸಿಂಪಲ್, ಬರೀ ಇಯರಿಂಗ್ಸ್ ಆ್ಯಂಡ್ ಬೈತಲೆ ಅಷ್ಟೇ.
Okay, just earrings and ಬೈತಲೆ. ಓ ನೈಸ್, ಇದು ಚೆನ್ನಾಗಿದೆ ನೋಡಿ.
ಸಿಂಪಲ್ ಸೆಟ್ ಇದು.
ಕೊಡಿ. ವಾವ್, ನೈಸ್.
ಇದರಲ್ಲೂ ತುಂಬ ಇರುತ್ತೆ
ಇದರಲ್ಲೂ ಇದು ನೋಡಿ ಸ್ಟೋನು, ಇದು ಫುಲ್ ಯೆಲ್ಲೋ, ಇದು ಅಷ್ಟೇ ಫ್ಲವರ್ಸ್ದೆಲ್ಲ ತುಂಬ ಚೆನ್ನಾಗಿದೆ.
Headsets madam, like ಬೈತಲೆ but ಒಂದ್ಸರಿ ಜಡೆಬಿಲ್ಲೆ ಅಂತಾರೆ ಗೊತ್ತಾ, ಅದು ನೋಡಿ ಮೇಡಮ್.
Okay. ಹಾಂ ಹೌದು.
ನಮ್ಮದೇ ಇದು ಇಲ್ಲ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು.
ವಾವ್. ಓಕೆ
ನಿಮ್ಗೆ ಎಲ್ಲ ಥರನೂ ಸಿಗುತ್ತೆ ಇದರಲ್ಲಿ,
ಓಕೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದು ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕದು, ಅದರಲ್ಲಿ ದೊಡ್ಡದು ವಿತ್ ಮುತ್ತು ಎಲ್ಲ ತುಂಬ ಚೆನ್ನಾಗಿದೆ ನೋಡಿ.
ಸ್ಮಾಲಿಂದ ಬಿಗ್ವರೆಗೂ ಇದೆ.
ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಅದರಲ್ಲಿ ಈ ಥರ ಚಂದ್ರ ಡಿಸೈನ್ ಆ ಥರನೂ ಇದೆ ನೋಡಿ, ಸೂರ್ಯ ಚಂದ್ರ ನೋಡಿ.
ಸೂರ್ಯಚಂದ್ರ ಇಲ್ಲ ನಮಗೆ ಫುಲ್ ಸೆಟ್ ಬೇಕು ಅಂದರೆ ನಿಮಗೆ ನೈನ್ ಬಿಲ್ಲೇಸ್ ಬರುತ್ತೆ ಮೇಡಮ್ ಇದು.
ಓಕೆ, ಫುಲ್ ಜಡೆಗೆ ಹಾಕೋದು.
ಫುಲ್ ಜಡೆ ಸೆಟ್ ಅಂದರೆ ನೈನ್ ಬಿಲ್ಲೇಸ್ ಬರುತ್ತೆ.
ಓಕೆ.
ಲೈಕ್ ಮೂರು big, medium size, big size, small size ಅಂತ ಅಂದ್ಬಿಟ್ಟು ನಿಮಗೆ ಒಂಬತ್ತು ಬಿಲ್ಲೆ ಬರುತ್ತೆ ಮೇಡಮ್.
ಹಾಂ. ಓ ನೈಸ್. ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ನೀವು ಯಾವ ಥರ ಪ್ರಿಫರ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಚಾಯ್ಸ್ ಮಾಡಿ ತೊಗೋಬೋದು. ತುಂಬಾ ಚೆನ್ನಾಗಿದೆ ನೋಡಿ ಫಿನಿಶಿಂಗ್.
ಮೇಡಮ್ ನೀವು ನೋಡ್ತಿದ್ದೀರಲ್ಲ ನೋಡಿ, ಈ ಥರ ಜರ್ಮನ್ ಸಿಲ್ವರಲ್ಲಿ ಬಿಂದಿಗೆ ಬೇಕು ಅಂತಾರೆ ಒಬ್ಬೊಬ್ಬರು, ದೊಡ್ಡ ಬಿಂದಿಗೆ ಬೇಕು ಅಂದರೆ ಈ ಥರದಲ್ಲಿ ಸಿಗುತ್ತೆ.
ಹ್ಞೂ. ಓಕೆ okay ಓಕೆ
ಆಮೇಲೆ ನೆಕ್ಸ್ಟ್ ಹೋದರೆ ನೋಡಿ, ನಾನೆಲ್ಲ ಇಂಡಿವಿಜುವಲ್ ಆಗಿ ಸಿಗುತ್ತೆ ಕಳಶ ಸೆಟ್ ಅಂತ. ನೋಡಿ, ಈ ಥರ ಸಿಂಗಲ್ ಸಿಂಗಲ್ ದೊಡ್ಡದಿಂದ ಚಿಕ್ಕದವರೆಗೂ ಸಿಗುತ್ತೆ.
okay ಓಕೆ
ಆಮೇಲೆ ಇದು ಕಾಮಾಕ್ಷಿ ದೀಪ ಸಿಗುತ್ತೆ.
ಓಕೆ ಹಾಂ.
ಪ್ಲೇಟ್ಸ್ ಇದೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಪ್ಲೇಟ್ಸ್ ಇರುತ್ತೆ, ಡಿಫ್ರೆಂಟ್ ಡಿಸೈನ್ಸ್.
ಓಕೆ
ಚಿಕ್ಕ ಅರ್ಶಿನ ಕುಂಕುಮ ಬಟ್ಲು, ಪನ್ನೀರ್ ದಾನಿ ನೋಡ್ತಿದ್ರಲ್ಲ, ಇದು ಪನ್ನೀರ್ ದಾನಿ, ಪನ್ನೀರ್ ದಾನಿ ಸಿಗುತ್ತೆ.
ಓಕೆ. ಪನ್ನೀರ್. ಓಕೆ ಓಕೆ.
ಆಮೇಲೆ ನೆಕ್ಸ್ಟ್ ನೋಡಿ, ಅಕ್ಷತೆ ಕಾಳು ಹಾಕೋದಕ್ಕೆ ನಿಮಗೆ ತಿಕ್ಕೊಂಬಿಡ್ಬೇಕು ಅಕ್ಷತೆ ಬಟ್ಲು
ಅಕ್ಷತೆ ಬಟ್ಲು. ಓಕೆ.
ನೋಡಿ
ನೋಡಿ, ನಿಮಗೆಲ್ಲೂ ಜರ್ಮನ್ ಸಿಲ್ವರ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ. ಬ್ರೈಟ್ನೆಸ್ ಕೂಡ ಅಷ್ಟೇ ಚೆನ್ನಾಗಿದೆ.
ಇದ್ರಲ್ಲ, ಹೂ ಬುಟ್ಟಿ, ಹೂ ಬುಟ್ಟಿ ಇದೆ ನಮ್ಮ ಹತ್ರ individual ಆಗಿ.
ಹಾಂ. ಓಕೆ okay
ನೆಕ್ಸ್ಟ್ ನೋಡಿದ್ರೆ ಅರ್ಶಿನ ಕುಂಕುಮ ಬಟ್ಲು, ನೈವೇದ್ಯ ಬಟ್ಲು ನೋಡಿ, ನೈವೇದ್ಯ ಬಟ್ಲು
okay okay. ನೈಸ್.
ಅಂತರ ನಮಗೆ ಚಿಕ್ಕ ನೈವೇದ್ಯ ಬಟ್ಲು ಬೇಕು ಅಂದರೆ ಚಿಕ್ಕದು ಇದೆ ಪ್ಲೈನಲ್ಲಿ,
ಓಕೆ, ಪ್ಲೈನಲ್ಲೂ ಇದೆ, ಫುಲ್ ಡಿಸೈನ್ ಬೇಕಂದರೆ ಡಿಸೈನಲ್ಲೂ ಇದೆ.
ಡಿಸೈನಲ್ಲೂ ಇದೆ.
ಓಕೆ
ಇದು ನೋಡಿ ಕುಂಕುಮ ಬಟ್ಲಿದು.
ಓಕೆ
ಇದ್ರಲ್ಲಿ ತುಂಬ ವೆರೈಟೀಸ್ ಇದೆ ಮೇಡಮ್. ನೀವು ಶಾಪ್ ಬಂದು ವಿಸಿಟ್ ಮಾಡಿದ್ರು ಅಂದರೆ ನಿಮಗೆ ತುಂಬ ವೆರೈಟೀಸ್ ಸಿಗುತ್ತೆ.
ಓಕೆ. ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ, ತುಂಬ ಕಲೆಕ್ಷನ್ಸ್ ಇದೆ. ಅವ್ರು ಅದರಲ್ಲಿ ಒಂದೆರಡು ಸ್ಯಾಂಪಲ್ ಪೀಸಸ್ನ ಮಾತ್ರ ತೋರಿಸ್ತಿದ್ದಾರೆ. ಸೊ ನೀವು ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ನೋಡಬೇಕು, ವೆರೈಟೀಸ್ ಆಫ್ ಡಿಸೈನ್ಸ್ ಎಲ್ಲ ನೋಡಿ ನಾನು ಪರ್ಚೇಸ್ ಮಾಡಬೇಕು ಅಂದರೆ ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು, ಇಲ್ಲಾಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಕೂಡ ಮಾಡ್ಬೋದು. ಅವರು ಕಂಪ್ಲೀಟ್ ಓಕೆ ಫುಲ್ ಹೆಲ್ಪ್ ಮಾಡ್ತಾರೆ.
ವಿಡಿಯೋ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಫೆಸಿಲಿಟೀಸು ಇದೆ. ಅವ್ರು ವಿಡಿಯೋ ಕಾಲ್ ಮಾಡಿ ನಾವು ಹೆಲ್ಪ್ ಮಾಡ್ತೀರಿ. ಇನ್ ಕೇಸ್ ಅವರು ನಿಯರ್ ಇನ್ ಬೆಂಗಳೂರಲ್ಲೇ ಇದ್ದಾರೆ ಅಂದರೆ ಪೋರ್ಟರ್ ಡನ್ಸೋ ಆ ಥರ ಮಾಡ್ತೀರಿ.
ಓಕೆ ಓಕೆ ಮಾಡ್ತೀರಾ.
ಇಲ್ಲ ಅವ್ರು ಬೇರೆ ಕಡೆ ಇದ್ದಾರೆ ಅಂದರೆ ಲೈಕ್ ಔಟ್ ಆಫ್ ಸ್ಟೇಷನ್ ಆ ಥರ ಇದ್ದಾರೆ ಅಂದರೆ ಅವ್ರಿಗೆ Like ಏನು ಹೇಳಿ Courier service ಇದೆ, courier ಇದೆ.
Okay. Courier facility. Okay
ಇಲ್ಲ ನಾವು ಬಸ್ಸಲ್ಲಿ ಹಾಕಿದ್ರೆ ರಿಸೀವ್ ಮಾಡ್ಕೋತೀರಿ ಅಂದರೆ ಅದು ಮಾಡ್ಕೊಡ್ತೀರಿ.
ಓಕೆ
ಅವ್ರ ಕಂಫರ್ಟ್ ಝೋನ್ ಯಾವ ಥರ ಇದೆಯೋ ನಾವು ಆ ಥರ ಮಾಡಿ ಕೊಡ್ತೀರಿ.
okay ಓಕೆ.
ಇದು ಚಿಕ್ಕ ಕುಂಕುಮ ಬಟ್ಲಲ್ವಾ?
ಹಾಂ, ಇದರಲ್ಲಿ ಈ ಥರ ಟೂ ಟೈಪ್ಸು, ತ್ರೀ ಟೈಪ್ಸು ಆ ಥರದ್ದೆಲ್ಲ ಅಟ್ಯಾಚ್ ಇರೋದಿದೆ, ನೋಡ್ಬೋದು ನೀವು.
ಓಕೆ, ನೋಡಿ. ಓಕೆ ಓಕೆ
ಅದರಲ್ಲೂ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಇದು ತ್ರೀ ಕಂಪಾರ್ಟ್ಮೆಂಟಿಂದು ನೋಡಿ, ವಿತ್ ಪಿಕಾಕ್ ಡಿಸೈನ್ ಇದೆ, ಚೆನ್ನಾಗಿದೆ ಚಿಕ್ಕ ಸೈಜಲ್ಲಿ. ಇದರಲ್ಲಿ ಅರ್ಶಿನ, ಕುಂಕುಮ, ಅಕ್ಷತೆ ಎಲ್ಲ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆ. ಅಟ್ಯಾಚ್ಡು ಇಲ್ಲ ಡಿಟ್ಯಾಚ್ ಆಗಿರೋದು ಸಿಂಗಲ್ ಬೇಕಂದ್ರೆ ಅದು ಸಿಗತ್ತೆ. ನೋಡಿ, ಚೊಂಬು ನೈಸ್ ಡಿಸೈನಲ್ಲೂ ಇದೆ.
ಹಾಂ.
ಆ್ಯಂಟಿಕ್ ಡಿಸೈನ್ ಪ್ಲೇಟ್ಸು, ಬೌಲ್ಸು ಪ್ರತಿಯೊಂದು ಇದೆ. ಚೊಂಬು, ಕುಂಕುಮ ಬಟ್ಲು, ನೀವು ಇಂಥ ಐಟಮ್ ಇಲ್ಲ ಅನ್ನಂಗಿಲ್ಲ. ಸೊ ನಾನಂತೂ ನಿಮಗೆ ಸಜೆಸ್ಟ್ ಮಾಡೋದು ಶಾಪ್ನ ವಿಸಿಟ್ ಮಾಡಿ. ಇನ್ ಕೇಸ್ ನಿಮ್ಗೆ ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ಕೊ ವಿಡಿಯೋ ಕಾಲ್ ಮಾಡಿ ನೀವು ನೋಡಿಬಿಟ್ಟು ಪರ್ಚೇಸ್ ಮಾಡ್ಬೋದು.